ಈ ಬಾವಿ ಮಡಿವಾಳ ಶಿವಯೋಗಿಗಳು ಹೊಡೆದಿರ್ತಕ್ಕಂಥ ಬಾವಿ ಇದು. ಇದು ಬಾವಿ ಹೊಡ್ಲಿಕ್ಕೆ ಒಂದು ಇತಿಹಾಸದ, ಒಂದು ಪವಾಡದ. ಏನದ ಅಂತ ಕೇಳಿದರೆ, ಇದು ಕಡಕೋಳ ಮಡಿವಾಳೇಶ್ವರರು ದೇಶ ಸಂಚಾರ ಮಾಡ್ತಾ ಮಾಡ್ತಾ ಒಬ್ಬರು ಭಕ್ತರ ಮನೆಗೆ ಹೋಗ್ತಾರೆ. ಅವರು ಹೋಗಿ ಭಕ್ತರ ಮನೆಗೆ ಹೋದಾಗ ಅವ್ರ ಮನ್ಯಾಗ ಬದ್ನಿಕಾಯಿ ಪಲ್ಯ ಮಾಡಿರ್ತಾರೆ. ಅವ್ರು ಬದ್ನಿಕಾಯಿ ಪಲ್ಯ ರೊಟ್ಟಿ ಉಣಾಗ ಬದ್ನಿಕಾಯಿ ಪಲ್ಯ, ಅವರು ಇಬ್ಬರೇ ಗಂಡ ಹೆಂಡತಿ ಇರ್ತಾರೆ. ಅವರು ಒಂದು ಎಂಟತ್ತು ಎಡಗೈ ಬದ್ನಿಕಾಯಿ ಮಾಡಿರ್ತಾರೆ. ಆ ಎಡಗೈ ಬದ್ನಿಕಾಯಿ ನೀಡ್ತಾರೆ ಇವ್ರಿಗೆ. ಆ ಬದ್ನಿಕಾಯಿ ರುಚಿ ಹತ್ತಿ ಉಂಡೆ ಉಂಡಾರ, ಉಂಡೆ ಉಂಡಾರ, ಅವು ಇಷ್ಟು ಬದ್ನಿಕಾಯಿ ಆಗುತ್ತಾನೆ ಉಂಡಾರ. ಮತ್ತು ಇನ್ನೊಂದು ಸ್ವಲ್ಪ ಉಣಂಗಾಗ್ಯದ. ಅವ್ರು ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ತೊಗೊಂಬರವ ಅಂದಗಳೇ, ಇಲ್ಲಪ್ಪ ನಾ ಇಷ್ಟೇ ಮಾಡಿ, ನಾವು ಇಬ್ಬರೇ ಇದ್ದೀವಿ, ನಿಮ್ಮ ಅಷ್ಟೇ ಸ್ವಲ್ಪ ಮಾಡೀನಿ, ಮುಗೀತು ಅಂದಾಳ. ಮುಗೀತು ಅಂದ ಅದೇ ಉಂಡು ಕೈ ತಕ್ಕೊಂಡು ಸೀದಾ ಊರಿಗೆ ಬಂದು ಬಾವಿ ಹೊಡ್ಸ್ಯಾರ. ಮತ್ತು ಬಾವಿ ಹೊಡೆದು, ಸ್ವತಃ ಬಾವಿ ಹೊಡೆದು ಇದಕ್ಕೆ ಮಟ್ಟಿ ಬಾರಿ ಮಾಡಿ ಬದ್ನಿಕಾಯಿ ಗಿಡ ಹಚ್ಚಿ, ಬದ್ನಿ ಗಿಡ ಹಚ್ಚಿ ತೋಟ ಮಾಡಿ ಬದ್ನಿಕಾಯಿ ಬೆಳೆದು ಅವರು ಮಾಡಿಕೊಂಡು ಮಾರಿ ಮುಂದೆ ಇಟ್ಕೊಂಡು ಉಣ್ಣಂತಿದ್ರಂತ ಮನಸ್ಸಿಗೆ. ಮಂದಿ ಮಾಡಿದ್ದು ಬದ್ನಿಕಾಯಿ ರುಚಿ ಹತ್ತಿದ ನಿನಗೆ, ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು ಅಂಥೇಳಿ ತನ್ನ ಮನಸ್ಸಿಗೆ ಬೇಯ್ಕೊಂಡು ಒಂದು ಪದ್ಯವನ್ನು ಹಾಡಿ, ಇದು ಇತಿಹಾಸವಾದಂಥ ಮಡಿವಾಳಪ್ಪನವರು ನಿರ್ಮಾಣ ಮಾಡಿದಂಥ ಬಾವಿ ಇದು. ಆ ಬಾವಿ ಪುನರುತ್ಥಾನ ಮಾಡಕತ್ತೀವಿ ನಾವು. ಅದು ಪೂರಾ ಎಲ್ಲ ಬಿದ್ದೋಗಿತ್ತು, ಬಾವಿ ಕಟ್ಟಿದ್ದೆಲ್ಲ ಬಿದ್ದಿತ್ತು, ನೀರಿರಲಿಲ್ಲ, ಏನೂ ಇಲ್ಲ, ಹಾಳು ಬಿದ್ದಿತ್ತು. ಇದನ್ನು ಈ ಸದ್ದ ಪುನರುತ್ಥಾನ ಮಾಡಿ ಬಾವಿ ಮತ್ತೆ ಜೀರ್ಣೋದ್ಧಾರ ಮಾಡಿ ಇದರೊಳಗೆ ನೀರನ್ನು ಹಾಕಿಸಿ ಈ ಬಾವಿ ಒಳಗೆ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಇಲ್ಲಿ ಗಾರ್ಡನ್ನ ಗಿಡಗಳು ಎಲ್ಲ ಸುಂದರವಾದಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅಂಥೇಳಿ ಈ ಪ್ರಯತ್ನವನ್ನು ಶ್ರೀಮಠದಿಂದ ಮಾಡಕತ್ತೀವಿ.
ಜೆಸಿಬಿ ತಗೊಂಬರ್ರಿ, ಆತನ ನಾವು ಅವ್ನು ಇಂಪಾರ್ಟೆಂಟ್ ತೊಗೊಂಡು ಫೋಕಸ್ ಕೊಡ. ಹಾಂ, ಬಂದು ಬಂದು ಒಂದು ಬಂದು.
ಬಾವಿ ಮಾಡಿ.
ನಾ ಇದ್ರ ಮ್ಯಾಗ ಕೂತ ಹೊಟ್ಟೆ ಬರೋದ.
ಇಲ್ಲ ಬಂತ.